Conversation between parents and kids. Okay, ಈಗ ಇದರಲ್ಲಿ ಪೋಷಕರು ಮತ್ತು ಮಕ್ಕಳ ನಡುವಿನ ಸಂಭಾಷಣೆ. ಅದರಲ್ಲಿ ಬೇಸಿಕ್ ಕಾನ್ವರ್ಸೇಷನಲ್ಲಿ ನಾವೇನು ಮಾಡಬೇಕು ಅಂದರೆ, ಮಕ್ಕಳ ಹತ್ರ ನೀವು ಮಾತಾಡೋ ಥರ ಇರಬೇಕು, ಮಕ್ಕಳು ನಿಮ್ಮ ಹತ್ರ ಮಾತಾಡೋ ಥರ ಇರಬೇಕು. ಸೊ ಅಲ್ಲಿ ಸೆಂಟೆನ್ಸಸ್ ಎಲ್ಲ ಸಿಂಪಲ್ ಆಗಿರುತ್ತೆ. ಓಕೆ, ಸೊ ದೊಡ್ಡವ್ರು ಮಾತಾಡಬೇಕಾದ್ರೆ ಮಕ್ಕಳು ಮಾತಾಡಬೇಕಾದ್ರೆ ಬಹಳ ವ್ಯತ್ಯಾಸ ಇರುತ್ತೆ. ಇಬ್ಬರು ಆ್ಯಡಲ್ಟ್ಸ್ ನಡುವೆ ಏನು ಕಾನ್ವರ್ಸೇಷನ್ ಆಗುತ್ತೆ ಆ ಥರ ಸೆಂಟೆನ್ಸಸ್ಸು ಮಕ್ಕಳು ಮತ್ತು ಪೇರೆಂಟ್ಸ್ ನಡುವೆ ಆಗೋದಿಲ್ಲ ಅಲ್ವಾ? ಹಾಗಾಗಿ ಫಸ್ಟ್ ನಾವು ಪೇರೆಂಟ್ಸ್ ಮತ್ತು ಮಕ್ಕಳು, ಚಿಕ್ಕ ಮಕ್ಕಳು, ಅವ್ರ ನಡುವಿನ ಕಾನ್ವರ್ಸೇಷನ್ ಏನಂತ ನೋಡೋಣ. ಓಕೆ, ಸೊ ಇದರಲ್ಲಿ ಹೋಮ್ವರ್ಕ್. ಈಗ ಮಕ್ಕಳು ಸ್ಕೂಲಿಗೆ ಹೋಗಿ ಬಂದಿರ್ತಾರೆ. ಸ್ಕೂಲಿಗೆ ಹೋಗಿ ಬಂದ ನಂತರ ನೀವು ಮಕ್ಕಳ ಹತ್ರ ಹೇಗೆ ಮಾತಾಡ್ಬೋದು, ಹೇಗೆಲ್ಲ ಮಾತಾಡ್ಬೋದು, ನಿಮಗೆ ಮಕ್ಕಳಿದ್ದರೆ ಅಥವಾ ಇಲ್ಲದೇ ಇದ್ದರೂ ನೀವು ಬೇರೆಯವ್ರ ಮಕ್ಕಳ ಜೊತೆ ಅಥವಾ ನಿಮ್ಮ ರಿಲೇಟಿವ್ಸ್ ಮಕ್ಕಳ ಜೊತೆ ಮಾತಾಡೋದಾದರೆ ಏನು ಮಾತಾಡ್ಬೋದು ಬೇಸಿಕ್ ಲೆವೆಲಲ್ಲಿ. ಓಕೆ, ಸೊ ಇದರಲ್ಲಿ ನೋಡಿ ಕ್ಯಾರೆಕ್ಟರ್ಸ್ ಇರುತ್ತೆ. ಸೊ ಕ್ಯಾರೆಕ್ಟರ್ ಪ್ಲೇಯಿಂಗ್ ಇರುತ್ತೆ ಇಲ್ಲಿ. Mother and Kiran, common name, mother and Kiran, or it can be anybody. ತಾಯಿ ಅಥವಾ ಮಗ, ತಾಯಿ ಅಥವಾ ಮಗಳು, ತಂದೆ ಮಗ, ತಂದೆ ಮಗಳು, ಏನು ಬೇಕಾದ್ರೂ ಆಗಿರ್ಬೋದು. ಓಕೆ, ಈಗ ಇದರಲ್ಲಿ ಫಸ್ಟ್ ನಾವೇನು ಮಾಡೋಣ ಅಂದರೆ will play role play. Okay, so ನಾನು ಒಂದು ರೋಲ್ ಪ್ಲೇ ಮಾಡ್ತೀನಿ, you have to play another role, right? Okay, so ಯಾರಾದರೂ ಒಬ್ಬರು ಮೈಕ್ ಆನ್ ಮಾಡ್ಕೊಳ್ಳಿ. ಆಮೇಲೆ ಒಂದು ಪ್ಯಾರಾಗ್ರಾಫ್ ಆಗ್ತಿದ್ದಂಗೆ, ಒಂದು ಟಾಪಿಕ್ ಆಗ್ತಿದ್ದಂಗೆ ನೆಕ್ಸ್ಟ್ ಇನ್ನೊಬ್ಬರು ಮೈಕ್ ಆನ್ ಮಾಡಿಕೊಂಡು ಕಾನ್ವರ್ಸೇಷನ್ ಕಂಟಿನ್ಯೂ ಮಾಡಬೇಕು. ಓಕೆನಾ? ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಈಗ ಇದು ಟಾಪಿಕ್ ನೋಡಿ, ಹೋಮ್ವರ್ಕ್ ಚಾಟ್. ಹೋಮ್ವರ್ಕ್ ಚಾಟ್ ಅಂದರೆ ಹೋಮ್ವರ್ಕ್ ಬಗ್ಗೆ ನಾವು ಮಾತಾಡೋದು. ಓಕೆ, ಹಾಂ, ಯಾರು ಮೈಕ್ ಆನ್ ಮಾಡ್ಕೊಂಡಿದ್ದೀರಾ?
Sir, Kavita.
Kavita. Kavita, ಈಗ I play mother, you can play Kiran. ಆಮೇಲೆ ಇದನ್ನು we can interchange. Okay, so ಇದರಲ್ಲಿ ತುಂಬ ಕಷ್ಟದ ವರ್ಡ್ಸ್ ಏನೂ ಇಲ್ಲ, ಜಸ್ಟ್ ನೀವು ಇಮ್ಯಾಜಿನ್, I mean ಗೊತ್ತಿರುವಂಥದ್ದೇ. ನಾನು ಆಮೇಲೆ ನಿಮಗೆ ಕನ್ನಡದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ ಅದನ್ನು. ಓಕೆ, ಫಸ್ಟ್ ಇದನ್ನು ನಾವು I will ask you questions. ಈಗ ನನಗೆ ಬರೀ ಕ್ವೆಶನ್ಸ್ ಮಾತ್ರ ಇದೆ, you have to answer. Then you can ask me question, I will answer, right? Okay, yeah, first one ನೋಡಿ, how was your school today? So ಇದರಲ್ಲಿ ಏನು ಹೆಸರು ಇರುತ್ತೆ ಅದನ್ನೇ ಹೇಳ್ತೀನಿ. Okay, I am not going to call your name. So ಇದರಲ್ಲಿ ಏನು ಹೆಸರು ಇರುತ್ತೆ ಅದರಲ್ಲಿ ಹಾಗೆ ಇರಲಿ. Okay, so how was your school today, Kiran?
It was good, but I have a lot of homework.
No, what kind of homework?
Mostly English and science. We have to write an essay.
No, ನೋಡಿ, ಪಂಕ್ಚುಯೇಷನ್ಸ್ ಫಾಲೋ ಮಾಡಬೇಕು ನೀವು ಕಾನ್ವರ್ಸೇಷನಲ್ಲಿ. Punctuations are very important. Punctuations ಅಂದರೆ ಫುಲ್ ಸ್ಟಾಪ್ ಎಲ್ಲಿ, ಕಾಮ ಎಲ್ಲಿ, ಕ್ವೆಶ್ಚನ್ ಮಾರ್ಕ್ ಎಲ್ಲಿ, ಅದೆಲ್ಲ ಕರೆಕ್ಟಾಗಿ ನೋಡಬೇಕು. Say it again. Okay. Oh no, what kind of homework?
Mostly English and science. We have to write an essay.
An essay about what?
I have to write about my favorite book.
Okay, ಇಲ್ಲಿ ನೋಡಿ, ನಾನು ಪ್ರಶ್ನೆ ಕೇಳಿದಾಗ ನೀವೆಲ್ಲರೂ ಉತ್ತರ ಹೇಳೋ ಥರ ಈಗ ಟ್ರೈ ಮಾಡಿ. ಎಲ್ಲರೂ, ಪ್ರತಿಯೊಬ್ಬರು. ಮೈಕ್ ಆನ್ ಮಾಡ್ಕೊಂಡು ಯಾರು ಮಾತಾಡ್ತಿರ್ತಾರೆ, ಅವ್ರೇನು ಹೇಳ್ತಾರೆ ಅದನ್ನು ನೀವೆಲ್ಲರೂ ಹೇಳಬೇಕು, ಪ್ರತಿಯೊಬ್ಬರು. ಎಲ್ಲರೂ ಮೈಕ್ ಆನ್ ಮಾಡಿದ್ರೆ ಏನಾಗುತ್ತೆ ಅಂತ ನಿಮಗೆ ಗೊತ್ತು. ಓಕೆ, ಆಮೇಲೆ ನೀವು ಕ್ವೆಶ್ಚನ್ ಕೇಳಬೇಕಾದ್ರೆ ನೀವು ಕ್ವೆಶ್ಚನ್ ಕೇಳಂಗಿರಬೇಕು, ನಾನು ನಿಮಗೆ ಆನ್ಸರ್ ಮಾಡೋ ಹಾಗಿರ್ಬೇಕು. ಓಕೆ, ವೇರ್ ವರ್ ಎಲ್ಲಿ ಹೇಳಿದ್ರಿ ಇದಾ?
Sir, an essay about what?
ಹಾಂ, an essay about what?
I have to write about my favorite book.
Oh, that doesn't sound too bad. Do you know which book you will write about?
Yeah, I am going to choose the one we read in class. All in Wonderland.
Alice?
Sir, sorry, sir. Alice in Wonderland.
Alice in Wonderland.
Alice in Wonderland.
Okay, good. Okay, that's a great choice. Let me know if you need help, okay?
I will. Thanks, Mom. I will. Thanks, Mom.
Okay. All right. ಈಗ ಚೇಂಜ್ ಮಾಡಿ, ನೀವು ಕ್ವೆಶ್ಚನ್ ಕೇಳಿ, I will answer.
Okay. How was school today, Kiran?
It was good, but I have a lot of homework.
Oh no, what kind of homework?
Mostly English and science, we have to write an essay.
An essay about what?
I have to write about my favorite book.
That doesn't sound too bad. Do you know which book you will write about?
Yeah, I'm going to choose the one we read in class, Alice in Wonderland.
That's a great choice. Let me know if you need help, okay?
Yeah, I will. Thanks, Mom. Okay. So this is how the conversation goes on. Okay. See, ಇಲ್ಲಿ ಇಂಟೋನೇಷನ್ ನೀವು, you have to try the intonation. Intonation ಅಂದರೆ ಏನೂ ಇಲ್ಲ, ಧಾಟಿ, ಧ್ವನಿಯ ಧಾಟಿ. ಪ್ರಶ್ನೆ ಕೇಳುವ ರೀತಿ, ಪ್ರಶ್ನೆ ಇದ್ದಾಗ ಪ್ರಶ್ನೆ ಕೇಳುವ ರೀತಿ, ಪ್ರಶ್ನೆಯಲ್ಲೇ ನಿಮಗೆ ಏನಾದರೂ ಫುಲ್ ಸ್ಟಾಪ್ ಇದ್ದರೆ, ಲೈಕ್ ಇಲ್ಲಿ ನೋಡಿ, that doesn't sound too bad. ಇಲ್ಲಿ full stop, that doesn't sound too bad, ಅಲ್ಲಿ ಫುಲ್ ಸ್ಟಾಪ್ ಇಳಿಸ್ಬೇಕು. Then again, do you know which book you will write about? About. So ಪ್ರಶ್ನೆ ಎಲ್ಲಿದೆ? ಹೋಮ್ವರ್ಕ್, ಕಿರಣ್, Okay, and ಇಲ್ಲಿ okay, that's a great choice, let me know if you need help. Okay, okay ಅಲ್ಲ, ಅಲ್ಲಿ ಫುಲ್ ನಿಮಗೆಲ್ಲರಿಗೂ ಗೊತ್ತಿದೆ, it's very common. ಕನ್ನಡದಲ್ಲೂ ಹೀಗೇನೆ, ಬಟ್ ಕನ್ನಡದಲ್ಲಿ ನಾವು ಅದರ ಜಾಸ್ತಿ ಒತ್ತು ಕೊಡಲ್ಲ. ಮಾತಾಡಬೇಕಾದ್ರೆ ಬರುತ್ತೆ, ಆಟೋಮೆಟಿಕ್ಕಾಗಿ ಬರುತ್ತೆ. ಬಟ್ ನಾವು ಅದನ್ನು ಸ್ಪೆಸಿಫಿಕ್ ಆಗಿ ಒತ್ತು ಕೊಟ್ಟು ಟ್ರೈ ಮಾಡೋದಿಲ್ಲ, ಫುಲ್ ಸ್ಟಾಪ್ ಎಲ್ಲಿ, ಕಾಮಾ ಎಲ್ಲಿ, ಕ್ವೆಶ್ಚನ್ ಎಲ್ಲಿ ಅಂತ. ಬಟ್ ಇಂಗ್ಲೀಷಲ್ಲಿ since you don't know these things in English, ನಾವು ಅದನ್ನು ಅಡಾಪ್ಟ್ ಮಾಡ್ಕೋಬೇಕು ಡೆಲಿಬ್ರೇಟ್ಲಿ, ಬೇಕಂತಲೇ ಅದನ್ನು ಅಡಾಪ್ಟ್ ಮಾಡ್ಕೋಬೇಕು. ಅಂದರೆ ಕನ್ನಡದಲ್ಲಿ ಸಬ್ಕಾನ್ಷಿಯಸ್ ಆಗಿ ಆಟೋಮೆಟಿಕ್ಕಾಗಿ ಬರುತ್ತೆ, ಪ್ರಶ್ನೆ ಕೇಳಬೇಕಾದ್ರೆ ಉತ್ತರ ಹೇಳಬೇಕಾದ್ರೆ ಕಾಮಾ ಹಾಕಿ ನಾವು ಅದು ಆಟೋಮೆಟಿಕ್ಕಾಗಿ ಬಂದ್ಬಿಡುತ್ತೆ. ಇಂಗ್ಲೀಷಲ್ಲಿ you have to do it purposefully. ಅದು ಇಂಗ್ಲೀಷಲ್ಲಿ ನಿಮಗೆ ಮಾತಾಡಿ ಅಭ್ಯಾಸ ಇದ್ದರೆ ಅದರದ್ದು ತಲೆ, I mean you don't have to worry about that. But ಕಲಿಬೇಕಾದ್ರೆ ಒಂದು ಲ್ಯಾಂಗ್ವೇಜ್ನ ಅದರಲ್ಲಿ ಬರುವಂಥ ಸಣ್ಣ ಸಣ್ಣ ವಿಷಯಗಳೆಲ್ಲ ನಾವು ಅಬ್ಸರ್ವ್ ಮಾಡಲೇಬೇಕು. ಅವಾಗ ಏನಾಗುತ್ತೆ ಅಂದರೆ ಬೇಸಿಕ್ ಲೆವೆಲಿಂದಲೇ ನಿಮ್ಮದು ಇಂಪ್ರೂವ್ಮೆಂಟ್ ಇರುತ್ತೆ. ಓಕೆ, ಸೊ ಎಲ್ರಿಗೂ ಅರ್ಥ ಆಯ್ತಲ್ಲ? This is nothing but very simple. How was your school? See, how ಅಂದರೆ ಹೇಗೆ, ನಿನ್ನ ಶಾಲೆ ಹೇಗಿತ್ತು ಟುಡೇ? ಓಕೆ, ಇವತ್ತು ಹೇಗಿತ್ತು? It was good. ಹಾಂ, it was good, ಚೆನ್ನಾಗಿತ್ತು. But I have a lot of homework, ನನಗೆ ತುಂಬ ಹೋಮ್ವರ್ಕ್ ಇದೆ. Oh no, what kind of homework? ಇದೆಲ್ಲ ನೀವು ಮಕ್ಕಳಿದ್ದರೆ ನೀವು ಮಾತಾಡಿರ್ತೀರಾ, ಕೇಳಿರ್ತೀರಾ. ಇಲ್ಲಾಂದರೆ ಮಕ್ಕಳು ನಿಮಗೆ ಈಗಿಲ್ಲ ಅಂದರೆ ನೀವು ಮದುವೆ ಆಗಿ ಮಕ್ಕಳಾದ ಮೇಲೆ ಮಕ್ಕಳ ಹತ್ರ ಹೀಗೆ ಮಾತಾಡ್ಬೋದು. ಓಕೆ, ಅಥವಾ ನಿಮ್ಮ ರಿಲೇಟಿವ್ಸ್ ಮಕ್ಕಳಿದ್ದರೆ, ಅಕ್ಕನ ಮಕ್ಕಳಿದ್ದರೆ, ಅಣ್ಣನ ಮಕ್ಕಳಿದ್ದರೆ, ತಂಗಿ ಮಕ್ಕಳಿದ್ದರೆ, ಓಕೆ, ಅವ್ರ ಹತ್ರ common conversation.
Excuse me, sir.
Yes please.
Excuse me, sir. I have one question, sir.
Yeah, so
Sir, ಈಗ ನಾವು ಏನಾದ್ರೂ ಎದುರಿನವ್ರಿಗೆ ಕೇಳ್ಬೇಕಾದ್ರೆ ಇದು ಯಾವ ತರದ್ ಬಟ್ಟೆ ಅಂತ ಕೇಳ್ಬೇಕಂದ್ರೆ what type of cloth ಅಂತ ಅನ್ಬೇಕು, which type, ಅದು which what difference, sir?
ಇಷ್ಟು ಬೇಗ ಬೇಕಾ which what difference? ನೀವು ಇನ್ನು ಒಂದು ತಿಂಗಳು ಒಂದೂವರೆ ತಿಂಗಳಲ್ಲಿ ನಿಮಗೆ which what difference ಹೇಳ್ತಾ ಕೂತ್ರೆ ಅದು ಡೀಟೇಲ್ಡ್ ಆಗುತ್ತೆ. Okay, let me tell you something. So which ಅನ್ನೋದು ಎಲ್ಲಿ ಯೂಸ್ ಮಾಡ್ತೀವಿ, ವಾಟ್ ಅನ್ನೋದು ಎಲ್ಲಿ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ, ವಿಚ್ ಅನ್ನೋದು when you have options, when you have options ನಾವು ವಿಚ್ ಅನ್ನು ಯೂಸ್ ಮಾಡ್ತೀವಿ. Okay, when you don't have options, in general you are asking something, general ಆಗಿ ಕೇಳಬೇಕಾದ್ರೆ. Okay, so what kind of music do you like, or what kind of books do you like, what books do you like, or what kind of movies do you like, what kind of clothes do you like, or what type of clothes do you like. So ಇಲ್ಲಿ ವಾಟ್ ಯಾಕೆ ಯೂಸ್ ಮಾಡ್ತೀವಿ ಅಂದರೆ ಜನರಲ್ ಆಗಿ ಕೇಳ್ತೀವಿ. ಸಾಮಾನ್ಯವಾಗಿ ನೀವು ಯಾವ ಥರದ ಬಟ್ಟೆ ಇಷ್ಟಪಡ್ತೀರಾ, ಸಾಮಾನ್ಯವಾಗಿ ನಿಮಗೆ ಯಾವ ಥರದ ಪುಸ್ತಕ ಅಂದರೆ ಇಷ್ಟ, ಸಾಮಾನ್ಯವಾಗಿ ನಿಮಗೆ ಯಾವ ಥರದ ಮ್ಯೂಸಿಕ್ ಇಷ್ಟ, ಸಾಮಾನ್ಯವಾಗಿ ನಿಮಗೆ ಯಾವ ಥರದ ಸಿನಿಮಾಗಳಿಷ್ಟ. But when you have a choice, like ಎರಡು ಬಟ್ಟೆ ಇದೆ, ಎರಡು ಬಟ್ಟೆಯಲ್ಲಿ ಒಂದು red colour, I think I have said this before, ನಾನು ಇದನ್ನು ಹೇಳಿದ್ದೀನಿ ಅನ್ಸುತ್ತೆ, ಬೇರೆ ಗ್ರೂಪಿಗೆ ಹೇಳಿದ್ದೀನಿ. ಓಕೆ, ಎನಿವೆ, ಎರಡು ಥರದ ಬಟ್ಟೆ ಇದೆ, ಒಂದು ಬ್ಲೂ ಕಲರ್ ಬಟ್ಟೆ ಇದೆ, ಒಂದು ರೆಡ್ ಕಲರ್ ಬಟ್ಟೆ ಇದೆ. ಅವೆರಡು ಇರಬೇಕಾದ್ರೆ ಅವೆರಡರಲ್ಲಿ ನೀವು ಹೇಳಬೇಕಾದ್ರೆ okay, which one do you like?
Which one do you like, the red one or the blue one? ಅಥವಾ ತುಂಬ ಆಪ್ಷನ್ಸ್ ಇದ್ರೆ, ಲೈಕ್ ಒಂದು 10 ಆಪ್ಷನ್ಸ್ ಇದೆ ಅಂತ ಇಟ್ಕೊಳ್ಳಿ. ಬೇಡ, ಸದ್ಯಕ್ಕೆ ಒಂದು 3 ಆಪ್ಷನ್ಸ್ ತೊಗೊಳ್ಳೋಣ. Pink dress, red dress, green dress. ಇದರಲ್ಲಿ ಇದು ಮೂರು ಇದೆ. Okay, there are 3 colours. Which one do you like? Do you like pink? Do you like blue? Do you like green? Which one do you like? ನಿಮಗೆ ಆಪ್ಷನ್ಸ್ ಇದ್ದಾಗ, when you are given options, then you can use the which phrase. Okay, ಇಲ್ಲ ಅಂದರೆ ನೀವು ಆಪ್ಷನ್ಸ್ ಇಲ್ಲ, ಆಪ್ಷನ್ಸ್ ಅಂದರೆ ಈಗ ನೀವು for example let me put it in this way. ನೀವು ನಿಮ್ಮ ಮಕ್ಕಳನ್ನ ಕರ್ಕೊಂಡು ಹೋಗ್ತೀರಾ, ಬಟ್ಟೆ ಕೊಡ್ಸೋಕೆ ಕರ್ಕೊಂಡು ಹೋಗ್ತೀರಾ. ಓಕೆ, ನಿಮ್ಮ ಮಕ್ಕಳು ಬೇಡ, ಬೇರೆ ಯಾರನ್ನಾದ್ರೂ ಕರ್ಕೊಂಡು ಹೋಗ್ತೀರಾ ಅಂತ ಇಟ್ಕೊಳ್ಳಿ. ಅವ್ರಿಗೇನು ಗಿಫ್ಟ್ ಕೊಡಿಸ್ಬೇಕು ಅಂತ ಇಟ್ಕೊಳ್ಳಿ. ನಿಮಗೆ ಗೊತ್ತಿಲ್ಲ, ನಿಮ್ಮ ಮಕ್ಕಳದು ಕಲರು ಆಪ್ಷನ್ಸ್ ನಿಮಗೆ ಗೊತ್ತಿರುತ್ತೆ. ಓಕೆ, ಬೇರೆ ಯಾರನ್ನೂ ಕರ್ಕೊಂಡು ಹೋಗ್ತೀರಾ ಅಂದರೆ ನಿಮ್ಮ ರಿಲೇಟಿವ್ಸ್ ಕರ್ಕೊಂಡೋಗಿ ಅವ್ರ ಬಗ್ಗೆ ನಿಮಗೆ ಅಷ್ಟೊಂದು ನಾಲೆಜ್ ಇರಲ್ಲ, ಅವರ ಟೇಸ್ಟ್ ಕಲರ್ ಬಗ್ಗೆ ಅಷ್ಟೊಂದು ನಾಲೆಜ್ ಇರಲ್ಲ ನಿಮಗೆ. ಆವಾಗ ನೀವು ಅವ್ರ ಹತ್ರ ಕೇಳ್ಬೋದು, by the way, what kind of colours do you like, what kind of dress do you like, what kind. ಆವಾಗ ಅವ್ರು ಹೇಳ್ತಾರೆ, ಹಾಂ ನನಗೆ ಬ್ಲೂ ಕಲರ್ ಇಷ್ಟ, ನನಗೆ ರೆಡ್ ಕಲರ್ ಇಷ್ಟ. ಸರಿ, ಬ್ಲೂ ಮತ್ತು ರೆಡ್ ತೊಗೊಂಡು ಇಟ್ಕೊಂಡು, ಓಕೆ, ಅದರಲ್ಲಿ ನೀವು ಕೇಳ್ಬೋದು, okay, which one do you like? So when you have an option, when you know about the option or when you are given some options, then you have to use which. ಇಲ್ಲ ನಿಮಗೆ ಆಪ್ಷನ್ ಇಲ್ಲ, you don't know about the option, general ಆಗಿ ನೀವು ಕೇಳಬೇಕಂದ್ರೆ you have to what, sorry, you have to use what. Okay, for example, ಯಾವ ಸ್ಕೂಲಲ್ಲಿ ಓದ್ತಾ ಇದೆಯಾ, ಯಾವ ಇಲ್ಲಿ ಕನ್ಫ್ಯೂಷನ್ ಬರೋದು ಇದು ಇಷ್ಟೇ. ಇಂಗ್ಲೀಷಲ್ಲಿ ಹೌ ಇದೆಯಲ್ವಾ, ಹೌ ಅನ್ನೋದು ತುಂಬ ಕಡೆ ಬೇರೆ ಬೇರೆ ಕಡೆ ಬೇರೆ ಬೇರೆ ಥರ ಬಳಸೋ. ಹೌ ಅಂದರೆ ಹೇಗೆ ಅಂತ ಅರ್ಥ, ಹೇಗೆ ಹೇಗೆ ಅಂತ ಅರ್ಥ. ಬಟ್ how ಅನ್ನೋದ್ರೆ ಬೇರೆ ಬೇರೆ ಫ್ರೇಸಲ್ಲಿ ಬೇರೆ ಬೇರೆ ಥರ ಮೀನಿಂಗಲ್ಲಿ ಬರುತ್ತೆ. ಅದೇ ನಿಮಗೆ ಡೌಟ್ ಏನಂದರೆ ಯಾವ ಅನ್ನೋದಕ್ಕೆ ವಿಚ್ ಅಂತ, ಯಾವ ಕನ್ನಡದಲ್ಲಿ ಯಾವ ಅಂತ ಬರುತ್ತಲ್ವಾ, ಯಾವುದು, which one, ಯಾವ ಯಾವುದು, ಅದು which, which one. ಇಂಗ್ಲೀಷಲ್ಲಿ ಕೇಳಬೇಕಾದ್ರೆ ನೀವು ಯಾವ ಸ್ಕೂಲಲ್ಲಿ ಓದ್ತಾ ಇದ್ದೀರಾ, ಯಾವ ಸ್ಕೂಲಲ್ಲಿ ಓದ್ತಾ ಇದ್ದೀರಾ ಅಂತ ಕೇಳ್ತೀವಿ. What school are you in, or what school are you studying in, or what school are you studying, what ಅಂತಲೇ ಯೂಸ್ ಮಾಡ್ತೀವಿ. ಅಲ್ಲಿ ಏನು ಸ್ಕೂಲಲ್ಲಿ ನೀನು ಓದ್ತಾ ಇದೆಯಾ ಅಂತ ಆಗುತ್ತೆ. ಯಾಕೆಂದರೆ ಸ್ಕೂಲ್ ಜನರಲ್ ಆಗಿ ನಾವು ಗೊತ್ತಿಲ್ಲ ನಮಗೆ, ಅಲ್ಲಿ ಆ ಊರಲ್ಲಿ ಎಷ್ಟು ಸ್ಕೂಲ್ ಇದೆ ಅಂತ ನಮಗೆ ಗೊತ್ತಿಲ್ಲ. ಬಟ್ ಒಂದು ವೇಳೆ ನಿಮಗೆ ಗೊತ್ತು school A, school B, school C, ಆವಾಗ ನೀವು ಅಲ್ಲಿ ಆ ಊರಲ್ಲಿರೋದು ಮೂರೇ ಸ್ಕೂಲು, ಆವಾಗ ನೀವು ಕೇಳ್ಬೋದು, ಹೌದು ನೀನು ಯಾವ ಸ್ಕೂಲಲ್ಲಿ ಓದ್ತಾ ಇದೆಯಾ, which school are you studying in, are you studying in A or B or C? Because you know the schools. ನಿಮಗೆ ಎ ಗೊತ್ತು, ಬಿ ಗೊತ್ತು, ಸಿ ಸ್ಕೂಲ್ ಗೊತ್ತು, ಅದೇ ಮೂರೇ ಸ್ಕೂಲು ಆ ಊರಲ್ಲಿರೋದು. ಓಕೆ, ಸೊ ಇದೆಲ್ಲ advance level explanation, but still ನಾನು ಈಗಲೇ ಹೇಳ್ತಾ ಇದ್ದೀನಿ, ನೀವು ಕೇಳಿದಕ್ಕೋಸ್ಕರ ಹೇಳ್ತೇನೆ. So it's nothing but when you have an option, you are suppose to use which. When you don't have an option, if you are asking in general, then we have to use what. Okay, ಇಲ್ಲೆಲ್ಲಾದರೂ ಇದೆಯಾ? ಇಲ್ಲಿ ಇಲ್ಲೆಲ್ಲಾದ್ರೂ ಯಾವುದಾದ್ರೂ ಇಲ್ಲಿ ನೋಡಿ, do you know which book you will write about? Okay, so which book, ಯಾಕೆಂದರೆ ಅವ್ರ ಹತ್ರ ಇರೋ ಪುಸ್ತಕಗಳು ಗೊತ್ತು, ಯಾವ ಪುಸ್ತಕಗಳ ಬಗ್ಗೆ ನೀನು ಬರೀತೀಯಾ ಅಂತ ಆ meaning. Okay, right. Was I explaining this? Explain ಮಾಡ್ತಿದ್ದಲ್ಲ. Okay, so it was good, but I have a lot of homework. What kind of homework? What kind, which kind of homework? What kind of homework? Mostly English and science, mostly ಅದು ಗೊತ್ತು ನಿಮಗೆ. We have to write an essay. Have to, have to ಅನ್ನೋದು ಮಸ್ಟ್ ಅಂತ. So have to is common, ಮಾಡಬೇಕು, ಮಾಡಬೇಕು, ಮಾಡಲೇಬೇಕು ಅನ್ನೋದು have to. ಅಥವಾ ಮಸ್ಟ್ ಯೂಸ್ ಮಾಡ್ಬೋದು, should use ಮಾಡ್ಬೋದು. ಆ ಮಸ್ಟ್ should ಅದೆಲ್ಲ ನಿಮಗೆ ಮುಂದೆ ಪಾಠ ಬರುತ್ತೆ. Okay, have to is a common word. I have to go there, ನಾನು ಅಲ್ಲಿಗೆ ಹೋಗಬೇಕು. I have to call you, ನಾನು ನಿನಗೆ ಕಾಲ್ ಮಾಡಬೇಕು. I have to do my homework. Okay, have to. So ಇದೇ ಹ್ಯಾವ್ ನಿಮಗೆ ಟೆನ್ಸಲ್ಲಿ ಬರುತ್ತೆ, ಅದು ಬೇರೆ ಇರುತ್ತೆ. ಓಕೆ, ಈಗ ಇಲ್ಲಿ have to ಅಂತ ಹೇಳಿದ್ರೆ ಮಾಡಬೇಕು. ವಿ ಅಂದರೆ ನಾವು. Who's that? There is some disturbance, I guess. ಎಲ್ಲಿ ಸೌಂಡ್ ಬರ್ತಾ ಇದೆ ಅಂತ ಗೊತ್ತಾಗ್ತಿಲ್ಲ. Oh, I did not open. Okay. <coughs> Alright. Okay. Essay. Essay ಅಂದರೆ ಗೊತ್ತು, ಅಬೌಟ್ what, ಯಾವುದ್ರ ಬಗ್ಗೆ ಅಥವಾ ಏನತ್ರ ಬಗ್ಗೆ ಅಂತ ಕೇಳ್ತಾರೆ. ಏನು ಎಸ್ಸೆ ಬರಿಬೇಕು. So I have to write about my favourite book. About ಅಂದರೆ ಬಗ್ಗೆ. So about my favourite book, ನನ್ನ ಫೇವ್ರೆಟ್ ಬುಕ್ ಬಗ್ಗೆ ನಾನು ಎಸ್ಸೆ ಬರಿಬೇಕು, ಪ್ರಬಂಧ ಎಸ್ಸೆ ಅಂದರೆ. That doesn't sound too bad. So ಇಲ್ಲಿ ನೋಡಿ, ಇಂಗ್ಲೀಷಲ್ಲಿ ಒಂದು ಪದ ಇದೆ, ಸೌಂಡ್ ಅಂತ ಹೇಳಿದ್ರೆ, ಸೌಂಡ್ ಅಂತ ಹೇಳಿದ್ರೆ ಶಬ್ದ ಅಲ್ವಾ? ಸೊ ಇಂಗ್ಲೀಷಲ್ಲಿ ನೀವು ಸೌಂಡ್ ಯೂಸ್ ಮಾಡಿ ಮುಂದೆ ಏನು ಯೂಸ್ ಮಾಡ್ತೀರಾ? That sounds good, that sounds bad, that sounds too good, that sounds too bad. So ಇದರ ಅರ್ಥ ಏನು ಅಂತ ಹೇಳಿದ್ರೆ, ಹಾಂ ಕೇಳಕ್ಕೆ ಚೆನ್ನಾಗಿದೆ ಅಥವಾ ಪರವಾಗಿಲ್ಲ ಐಡಿಯಾ ಚೆನ್ನಾಗಿದೆ, ನೀನು ಹೇಳ್ತಾ ಇರೋದು ಪರವಾಗಿಲ್ಲ ಚೆನ್ನಾಗಿದೆ ಅನ್ನೋ ಮೀನಿಂಗೇ ಬರುತ್ತೆ. ಈಗ ನೀವೇನಾದರೂ ನನಗೆ ಹೇಳಿದ್ರೆ, ಓಕೆ ಎಲ್ಲಿಗೆ ಹೋಗೋಣ ಈ ವೀಕೆಂಡಲ್ಲಿ ಹೋಗೋಣ ಅಂತ ಹೇಳಿದ್ರೆ, ಈ ವೀಕೆಂಡಲ್ಲಿ ಸಿನಿಮಾಗೆ ಹೋಗೋಣ ಅಂತ ಹೇಳಿದ್ರೆ, ಹಾಂ that sounds good ಅಂದರೆ ಆ ಐಡಿಯಾ ಚೆನ್ನಾಗಿದೆ, ನೀವು ಹೇಳ್ತಾ ಇರೋದು ಚೆನ್ನಾಗಿದೆ ಅಂತ ಅರ್ಥ. ಸೊ ಇಲ್ಲಿ ಸೌಂಡ್ ಅಂದರೆ ಶಬ್ದ ಅಂತ ಅನ್ಕೋಬೇಡಿ. That sound, that ಇಲ್ಲಿ ಡಸಂಟ್ ಅಂದಿದೆ, that doesn't sound too bad, that doesn't sound too bad ಅಂದರೆ ಅದೇನು ತುಂಬ ಕಷ್ಟದ ಕೆಲಸ ಅಲ್ಲ ಅಂತ ಅನಿಸ್ತಾ ಇದೆ ಅಂತ ಅನಿಸುತ್ತೆ. ಅದೇನು ತುಂಬ ಕಷ್ಟದ ಕೆಲಸ ಏನಲ್ವಲ್ಲ. That doesn't sound too bad ಅಥವಾ that sounds too bad. That sounds too bad ಅಂದರೆ ನೀವು ಹೇಳ್ತಾ ಇರೋದು ತುಂಬ ಕೆಟ್ಟ ಐಡಿಯಾ ಅಂತ ಅನಿಸುತ್ತೆ, ಆ ಥರ ಅನಿಸುತ್ತೆ. Okay, sound, yeah, that sounds fun, that sounds, sound use ಮಾಡಿದ ಮೇಲೆ ನಾವು ಏನು ಆಜೆಕ್ಟಿವ್ ಯೂಸ್ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಓಕೆ, ಸೊ ಅದನ್ನು ಸ್ವಲ್ಪ ನೆನಪಲ್ಲಿ ಇಟ್ಕೊಳ್ಳಿ. Sounds, yeah, that sounds good, that sounds cool, that sounds fantastic. Sounds ಆದಮೇಲೆ ಏನು ಬಳಸ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. Okay, do you know which book you will write about? ಯಾವ ಪುಸ್ತಕದ ಬಗ್ಗೆ ನೀನು ಬರೀಕೆ ಅಂತ ಗೊತ್ತಾ ನಿನಗೆ? Yeah, I am going to choose, I am going to choose. So ನಾನು ಅವತ್ತೇ ಹೇಳಿದೆ ನಿಮಗೆ, ಗೋಯಿಂಗ್ ಅಂತ ನಾವು ಗೋಯಿಂಗ್ ಟು ಅಂತ ಹೇಳಿದಾಗ I will meaning ಬರುತ್ತಲ್ಲಿ. I am going to choose the one we read in class ಅಥವಾ ಇಲ್ಲಿ the one we read in class, ಎರಡು ಥರನೂ ಹೇಳ್ಬೋದು. ಯಾಕೆಂದರೆ ನಾವು ಸಾಮಾನ್ಯವಾಗಿ ಕ್ಲಾಸಲ್ಲಿ ಏನು ಓದ್ತೀವಿ ಅದನ್ನೇ ನಾನು ಚೂಸ್ ಮಾಡ್ತೀನಿ, ಅಥವಾ ನಾವು ಕ್ಲಾಸಲ್ಲಿ ಏನು ಓದಿದ್ವಿ ಅದನ್ನು ಚೂಸ್ ಮಾಡ್ತೀವಿ. ಓಕೆ, ಮಾಡ್ತೀನಿ ಅಂತಿದೆ. ಓಕೆ, ಇಲ್ಲಿ so the one we, the one ಅಂದರೆ it's an advance phrase. ಇಂಗ್ಲೀಷಲ್ಲಿ ನಾವು ಅಡ್ವಾನ್ಸ್ ಆಗಿ ಯೂಸ್ ಮಾಡೋದು. The one, one ಅಂದರೆ ಒಂದು. ಓಕೆ, ಒನ್ ಅಂದರೆ ಒಂದು, the one ಅಂದರೆ ಸ್ಪೆಸಿಫಿಕ್ ಆಗಿ ಒಂದು. ಓಕೆ, ಸೊ ಇಲ್ಲಿ ಮೀನಿಂಗ್ ಏನು ಬರುತ್ತೆ ಗೊತ್ತಾ? The one, actually the ಒನ್ದೇ ಒಂದು ಪಾಠ ಸಪ್ರೇಟ್ ಆಗಿದೆ. Okay, the one which I gave you ಅಂದರೆ, ಓಕೆ, ಆ ಪುಸ್ತಕ ಕೊಡು ಅಂತ ನಾನು ಕೇಳ್ತೀನಿ. ನಾನು ನನ್ನ ಫ್ರೆಂಡಿಗೆ give me the book back ಅಂತ ಕೇಳ್ತೀನಿ. ಅವಾಗ ಅವ್ನು ಕೇಳ್ತಾನೆ, which one ಅಂತ ಕೇಳ್ತಾನೆ. The one I gave you, the one I gave you, ನಾನು ಕೊಟ್ಟನಲ್ಲ ಆ ಪುಸ್ತಕ ನನಗೆ ವಾಪಸ್ ಕೊಡು. ಅದನ್ನು ನಾನು ಹೇಗೆ ಕೇಳ್ತೀನಿ ಅಂದರೆ, ಗಿವ್ ಮಿ the book ಅಂತ ಕೇಳ್ತೀನಿ. Which one, which book ಅಂತ ಅವ್ನು ಕೇಳಿದಾಗ, the one I gave you, ನಾನು ಯಾವುದು ಕೊಟ್ಟನೋ ಅದು ಅಂತ. ಸಿ, ಆ ಫ್ರೇಸ್ ಬರಬೇಕು ಅಂದರೆ ಇಂಗ್ಲೀಷಲ್ಲಿ the one I, the ಒನ್ನ use ಮಾಡಬೇಕು. The one we read in class. ಈಗ ನೋಡಿ ಇಲ್ಲಿ I am going to choose, ನಾನು ಸೆಲೆಕ್ಟ್ ಮಾಡ್ತೀನಿ ಯಾವುದನ್ನು, the one we read in class. ನಾವು ಪುಸ್ತಕ ಅದು ಕ್ಲಾಸಲ್ಲಿ ಏನು ಓದಿದ್ವಿ ಅದನ್ನು ಸೆಲೆಕ್ಟ್ ಮಾಡ್ತೀನಿ. ಸೊ ಅರ್ಥ ಆಗ್ತಿದೆಯಲ್ಲ ನಿಮಗೆ? The one, ಇದಕ್ಕೆ the one ಅಂತ ಯೂಸ್ ಮಾಡ್ತೀವಿ, the one ಅಂತ ಯೂಸ್ ಮಾಡ್ತೀವಿ. The ones, the ones ಇಲ್ಲಿ ಎಸ್ ಹಾಕಿದ್ರೆ ಅದು ಪ್ಲೂರಲ್ ಆಗುತ್ತೆ. ಒಂದು ವಸ್ತು ತಗೊಂಡಾಗ ಒನ್ ಅಂತ ಹೇಳಬೇಕು, ಒಂದಕ್ಕಿಂತ ಜಾಸ್ತಿ ವಸ್ತುಗಳಿದ್ದರೆ ಒನ್ಸ್ ಅಂತ ಹೇಳಬೇಕು. The one, the ones, ಅದಕ್ಕೆ ಸಪ್ರೇಟ್ ಪಾಠ ಇದೆ, don't worry, ಅದು ಅಡ್ವಾನ್ಸ್ ಲೆವೆಲಲ್ಲಿ ನಿಮ್ಗೆ ಅರ್ಥ ಆಗುತ್ತೆ. Alice in Wonderland. So ಇಲ್ಲಿ the one ಅಂದರೆ ಯಾವುದು? ಆಲಿಸ್ ಇನ್ ವಂಡರ್ಲ್ಯಾಂಡ್ ಯಾವುದು? I am going to choose the one we read in class. ನಾನು ಕ್ಲಾಸಲ್ಲಿ ಯಾವುದನ್ನು ಓದಿದೆನೋ ಅದನ್ನು, ಆ ಮೀನಿಂಗ್ ಬರುತ್ತೆ. ಅದನ್ನು, ಯಾವುದನ್ನು ಓದಿದೆನೋ ಅದನ್ನು ಅನ್ನೋದು ಎರಡು, ಯಾವುದನ್ನು ಅದನ್ನು, ಅವೆರಡೂ ಸೇರಿ ಇಲ್ಲಿ ಬರುತ್ತೆ ಇಂಗ್ಲೀಷಲ್ಲಿ. The one, ಯಾವುದನ್ನು ಅದನ್ನು, ಆ ಎರಡು ಫ್ರೇಸ್ ಇದೆಯಲ್ಲ ಕನ್ನಡದಲ್ಲಿ, ಅದು the one ಅಂತ ಯೂಸ್ ಮಾಡಬೇಕು. Okay, yeah, Alice in Wonderland. Alice in Wonderland ಅನ್ನೋ ಪುಸ್ತಕ ನಾನು ಓದಿದ್ದೇನೆ, ಓದಿದೆ ಕ್ಲಾಸಲ್ಲಿ. ಅದ್ರ ಬಗ್ಗೆ ನಾನು, ಅದೇ ನನ್ನ ಫೇವ್ರೆಟ್ ಬುಕ್ಕು, ಅದನ್ನು ನಾನು ಎಸೆ ಬರೀಬೇಕು. Okay, so that's a great choice.
That's a great choice. Great ಅಂದರೆ ಮಹಾ, ತುಂಬ ಚೆನ್ನಾಗಿರುವಂತಹ. That's a great choice. Let me know if you need help. See, let me know, let me know ಅಂದರೆ ನನಗೆ ತಿಳಿಸಬೇಕು, ನಾನು ತಿಳಿದುಕೊಳ್ಳಲಿ, ನನಗೆ ತಿಳಿಸಿ ಅನ್ನೋ ಮೀನಿಂಗ್ ಬರುತ್ತೆ. If you need help, ನಿನಗೆ ಸಹಾಯ ಬೇಕು ಅಂತಿದ್ರೆ ನನ್ನನ್ನು ಕೇಳು, ನನಗೆ ತಿಳಿಸು ಅಂತ. Okay, so let me know. Let ಅಂತ ಸಪ್ರೇಟ್ ಪದ ತೊಗೊಂಡಾಗ ಅದಕ್ಕೆ ಮೀನಿಂಗ್ ಸಪ್ರೇಟ್ ಆಗಿರುತ್ತೆ. Let me no ಅಂದರೆ ದಯವಿಟ್ಟು ನನಗೆ ತಿಳಿಸಿ, please let me know. If please let me know ಆದಮೇಲೆ ನೀವು ಫ್ರೇಸ್ ಹೇಳ್ಬೋದು, ಹೇಳ್ದೇ ಇರ್ಬೋದು. ಪ್ಲೀಸ್ ಅಂದರೆ if it requires, please let me know if you need help. ನಿಮಗೆ ಯಾರಾದರೂ ಸಹಾಯ ಮಾಡಬೇಕು, ಯಾರಿಗಾದರೂ ಸಹಾಯ ಮಾಡಬೇಕು ಅಂತಿದ್ದಾಗ ನೀವು ಪ್ಲೀಸ್, ಅವ್ರು ಕೇಳೋಕ್ಕೆ ಮುಜುಗರ ಇರ್ಬೋದೇನೋ. ಸೊ ಇಲ್ಲಿ ಮಕ್ಕಳ ವಿಷಯದಲ್ಲ, ಬೇರೆ ಕೇಳೋಕ್ಕೆ ಮುಜುಗರ ಇದ್ದಾಗ ನೀವು ಕೇಳ್ಬೋದು, please let me know if you need any help, I can help you. Okay, please let me know. See, let ಅನ್ನೋದು ಬಿಡು ಅಂತ ಅರ್ಥ. Let me go, ನನ್ನನ್ನು ಬಿಡಿ. ಓಕೆ, let me ಇನ್, ನನ್ನನ್ನು ಒಳಗೆ ಬಿಡಿ. Let me go, ನನ್ನನ್ನು ಹೋಗಲು ಬಿಡಿ. Let me no, ನನ್ನನ್ನು ತಿಳಿದುಕೊಳ್ಳಲು ಬಿಡಿ ಅಂತ ಅರ್ಥ. ಅಂದರೆ ನನಗೆ ತಿಳಿಸಿ ಅಂತ ಅರ್ಥ. Okay, alright. I will, thanks mom. I see, I will let me know ಅಂದ್ರೆ ಏನು? ಹೆಲ್ಪ್ ಏನಾದರೂ ಬೇಕಿದ್ರೆ ಕೇಳು ಅಂತ ಹೇಳಿದಾಗ, okay, I will. I will ಅಂದ್ರೆ ಏನು? How, okay, ನಾನು ಕೇಳ್ತೀನಿ. Okay, I will let you know. I will let you know or I will ask for help. Okay, thanks mom. So it's common. ಇಂಗ್ಲೀಷಲ್ಲಿ ನಾವು ಕನ್ನಡದಲ್ಲಿ thanks ಎಲ್ಲ ಬಳಸೋದಿಲ್ಲ ಮನೇಲಿ ಮಾತಾಡಬೇಕಾದ್ರೆ. ಇಂಗ್ಲೀಷ್ ಅವರು ಥ್ಯಾಂಕ್ಸನ್ನು ಬಳಸ್ತಾರೆ.